ಓಂ ಯಾ ದೇವಿ ಸರ್ವಭೂತೇಷು ಮಾ ಸಿದ್ಧಿಮಾತ್ರೇ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 9ನೇ ದಿನವಾಗಿರ್ತಕ್ಕಂಥ ಇಂದು ನವರಾತ್ರಿಯ 9ನೇ ದಿನ, ಸಿದ್ಧಿಧಾತ್ರಿಯನ್ನು ಪೂಜಿಸ್ತಕ್ಕಂಥ ದಿನ. ಈ ಸಿದ್ಧಿಧಾತ್ರಿ ನಮಗೆ ಸಪ್ತಚಕ್ರಗಳನ್ನು ಕೂಡ ಆಡಳಿತ ಮಾಡ್ತಕ್ಕಂಥ ಶಕ್ತಿಯ ದೇವತೆ ಅಂತ ಕೂಡ ನೋಡಿ. ನಮಗೆ ಮೋಕ್ಷ ಬೇಕಾ ಜೀವನದಲ್ಲಿ? ಮೋಕ್ಷ ಅಂದ್ರೆ ಅರ್ಥಾತ್ ಸಾವಲ್ಲ. ಮೋಕ್ಷ ಅಂದರೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರಗಳು ಬೇಕಾ? ಸಿದ್ಧಿದಾತ್ರಿಯನ್ನು ಪೂಜೆ ಮಾಡಿ. ಸಿದ್ಧಿದಾತ್ರಿ ನೋಡಿ ಅಲ್ಲೇ ಇದೆ. ಸಿದ್ಧಿ ಅಂದರೆ ವರವನ್ನು, ಪರಿಪೂರ್ಣತೆಯನ್ನು ಕೊಡ್ತಕ್ಕಂಥದ್ದು. ಧಾತ್ರಿ ಅಂದರೆ ದಾನವಾಗಿ ಕೊಡ್ತಕ್ಕಂಥದ್ದು ಸಿದ್ಧಿದಾತ್ರಿಯ ತತ್ವ. ಈ ಸಿದ್ಧಿದಾತ್ರಿ ನಾವು ದಂತಕಥೆಗಳ ಪುರಾಣವನ್ನು ಕೇಳಿದಾಗ ಈ ಸಿದ್ಧಿದಾತ್ರಿಯನ್ನು ಶಿವನೇ ಆರಾಧನೆಯನ್ನು ಮಾಡಿರ್ತಕ್ಕಂಥ ಶಕ್ತಿ ಸಿದ್ಧಿದಾತ್ರಿ. ಅಜ್ಞಾನ ಅಂಧಕಾರವನ್ನು ಜಗತ್ತನ್ನು ಸೃಷ್ಟಿ ಮಾಡಬೇಕಾದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಅಂಧಕಾರ ಆಗಿದ್ದ ಸಂದರ್ಭದಲ್ಲಿ ದುರ್ಗಾದೇವತೆಯ ಒಂದು ಶೂನ್ಯದಿಂದ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥವಳು ಈ ತಾಯಿ. ಸಿದ್ಧಿದಾತ್ರಿ ಎಲ್ಲವನ್ನ ಸಿದ್ಧಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಅಷ್ಟ ಸಿದ್ಧಿಯನ್ನು ಶಿವನಿಗೆ ಕೊಟ್ಟಿರ್ತಕ್ಕಂಥದ್ದು. ಶಿವನ ಪೂಜೆ, ಶಿವನೇ ದುರ್ಗೆಯನ್ನು ಪೂಜೆ ಮಾಡಿರ್ತಕ್ಕಂಥದ್ದು ತತ್ವ. ಆ ಅಷ್ಟ ಒಂದು ಒಂದು ವಸ್ತು ಅಂದರೆ ಅಷ್ಟ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಸಿದ್ಧಿದಾತ್ರಿಯ ತತ್ವ. ನೋಡಿ, ಸಿದ್ಧಿದಾತ್ರಿ ಆಕೆಯನ್ನು ನೋಡಿದಾಗ ಕೆಂಪು ಸೀರೆ, ಅರಳಿದ ಕಮಲದಂತಹ ಮುಖ, ಸಿಂಹದ ಮೇಲೆ ಕುಳಿರ್ತಕ್ಕಂಥ ಟಿವಿ, ವಿಕಿರಣವನ್ನು ಬೀಳಿಸ್ತಕ್ಕಂಥ ದೇವತೆ, 4 ತೋಳುಗಳು, ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಶಂಖ, ಗದ, ಕಮಲ, ಪ್ರಶಾಂತತೆ, ಶಕ್ತಿಯನ್ನು ಹೊರಹೊಮ್ಮಿಸ್ತಕ್ಕಂಥ ಶಕ್ತಿಯ ದೇವತೆ ಶಿವನೇ, ಭಗವಾನ್ ಶಿವನೇ. ಈ ಒಂದು ತಾಯಿಯ ಆರಾಧನೆಯಿಂದ 8 ಸಿದ್ಧಿಗಳನ್ನು ತಾಯಿ ಶಿವನಿಗೆ ಕೊಟ್ಟರು. ಆ 8 ಸಿದ್ಧಿಗಳು ಯಾವುದು, ಯಾವ ಶಕ್ತಿ ನೋಡಿ. ಮೊದಲನೇದಾಗಿ ಅನಿಮ ಶಕ್ತಿ. ಅನಿಮ ಶಕ್ತಿ ಅಂದ್ರೇನು? ಕುಗ್ಗುವ ಅಥವಾ ಸೂಕ್ಷ್ಮವಾಗಿರ್ತಕ್ಕಂಥ ಶಕ್ತಿಯನ್ನು ಶಿವನಿಗೆ ಮೊದಲನೇದಾಗಿ ಕೊಟ್ಟಳು. ಎರಡನೇದಾಗಿ ಮಹಿಮ ಶಕ್ತಿ. ಮಹಿಮ ಶಕ್ತಿಯನ್ನು ಏನು? ತನ್ನನ್ನು ತಾನು ದೊಡ್ಡವನಾಗಿಸಿಕೊಳ್ತಕ್ಕಂಥ ಶಕ್ತಿಯನ್ನು ತಾಯಿ ಶಿವನಿಗೆ ಕೊಟ್ಟಳು. ಗರಿಮ ಶಕ್ತಿ ಅಂದರೆ ಅತ್ಯಂತ ಭಾರವಾಗುವ ಸಾಮರ್ಥ್ಯ, ಅಂದರೆ ಅಷ್ಟು ತೂಕಮಯವಾಗಿರ್ತಕ್ಕಂಥದ್ದು ಅಂತ ಅರ್ಥ. ಇನ್ನೊಂದು ಲಘೀಮ. ಲಘೀಮ ಅಂದರೆ ಏನು? ತೂಕರಹಿತವಾಗಿರ್ತಕ್ಕಂಥದ್ದು. ಗಾಳಿಯ ಸ್ವರೂಪದಲ್ಲಿ ಶಿವನಿದ್ದಾನೆ ಅಂತೀವಲ್ಲ, ಹಾಗೆ ತೂಕರಹಿತವಾಗಿರ್ತಕ್ಕಂಥದ್ದು. ಪ್ರಾಪ್ತಿ, ಪ್ರಾಪ್ತಿಯನ್ನು ಕೊಟ್ಟರು. ಪ್ರಾಪ್ತಿ ಅಂದರೆ ಸರ್ವವ್ಯಾಪ್ತನಾಗಿರ್ತಕ್ಕಂಥದ್ದು. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಅಂತ ಕರೆದ್ವಿ. ಹಾಗೆ ಆ ಶಕ್ತಿಯನ್ನು ತಾಯಿ ಕೊಟ್ಟಳು. ಮಲಗಿ ಪ್ರಕಂಬ ಶಕ್ತಿ. ಪ್ರಕಂಬ ಶಕ್ತಿ ಅಂದರೆ ಏನು? ಯಾವುದೇ ಆಸೆಯನ್ನು ಪೂರೈಸ್ತಕ್ಕಂಥ ಸಾಮರ್ಥ್ಯವನ್ನು ಶಿವನಿಗೆ ಕೊಟ್ಟಳು. ಅದಕ್ಕೋಸ್ಕರ ಶಿವ ಯಾರು ಏನೇ ಕೇಳಲಿ ಅದನ್ನು ಕಣ್ಣು ಮುಚ್ಕೊಂಡು ಕೊಡ್ತಕ್ಕಂಥ ಶಕ್ತಿಯನ್ನು ಶಿವನಿಗೆ ಆ ತಾಯಿ ಕೊಟ್ಟಳು. ಆಮೇಲಾಗಿ ಇಶಿತ್ವ. ಇಶಿತ್ವ ಶಕ್ತಿಯನ್ನು, ಇಶಿತ್ವ ಅಂದ್ರೆ ಏನು? ಸರ್ವೋಚ್ಚನಾಗಿರ್ತಕ್ಕಂಥ ಭಗವಾನ್ ತತ್ವವನ್ನು ಶಿವನಿಗೆ ಕೊಟ್ಟಳು. ಎಲ್ಲ ದೇವತೆಗಳನ್ನು ಅಗ್ರಗಣ್ಯನಾಗಿರ್ತಕ್ಕಂಥದ್ದು ಶಿವನ ತತ್ವವನ್ನು, ಆ ಇಶಿತ್ವವನ್ನು, ಈಶ್ವರನ ಪಟ್ಟವನ್ನು ಕೊಟ್ಟಿದ್ದು. ಮೆಲಗಿ ಇನ್ನೊಂದು ಕೊನೆಯದಾಗಿ ವಶಿತ್ವ. ವಶಿತ್ವವನ್ನು ಎಲ್ಲವನ್ನ ಹೊಂದುವ ಸಾಮರ್ಥ್ಯ, ಎಲ್ಲವನ್ನ ಹೊಂದತಕ್ಕಂಥ ಸಾಮರ್ಥ್ಯವನ್ನು ವಶಿತ್ವ ಅಂದರೆ ವಶೀಕರಣದ ತತ್ವ ಅಂದರೆ ಅರ್ಥಾತ್ ಎಲ್ಲವನ್ನ ಹೊಂದತಕ್ಕಂಥ ಸಾಮರ್ಥ್ಯವನ್ನು ಆ ತಾಯಿ ಶಿವನ ಆರಾಧನೆ ಅಂದರೆ ಶಿವನು ದುರ್ಗಾರಾಧನೆಯಿಂದ ಇಷ್ಟು ಅಷ್ಟಶಕ್ತಿಗಳನ್ನು ಕೂಡ ಪಡ್ಕೊಂಡಿರ್ತಕ್ಕಂಥದ್ದು ಪರಮಾತ್ಮನ ತತ್ವ. ಮೆಲಗಿ ಈ ತಾಯಿಯ ಆರಾಧನೆಯನ್ನು ಮಾಡಿದಾಗ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಶಕ್ತಿ ಅಭಿವೃದ್ಧಿ ಆಗ್ತದೆ, ಜ್ಞಾನೋದಯವಾಗಿರ್ತಕ್ಕಂಥದ್ದಿರುತ್ತೆ. ಅಡೆತಡೆಗಳು, ನಕಾರಾತ್ಮಕ ಶಕ್ತಿಗಳು ಮಾಟಾಮಂತ್ರ ಪ್ರಯೋಗವಾಗಿದ್ದಾಗ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡಿಕೊಳ್ಳಿ. ಮೆಲಗಿ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ, ಬೌದ್ಧಿಕ ಶಕ್ತಿ ನಮ್ಮಲ್ಲಿ ಬೆಳೀತಕ್ಕಂಥದ್ದಿರುತ್ತೆ. ಮನಸ್ಸು ಮತ್ತು ಆತ್ಮದ ನಡುವಿನ ಒಂದು ಶುದ್ಧತೆ, ಆ ಮನಸ್ಸು ಮತ್ತು ಆತ್ಮದ ನಡುವಿನ ಸಮತೋಲತೆ ಮತ್ತು ಸಾಮರಸ್ಯವನ್ನು ಕಾಪಾಡ್ತಕ್ಕಂಥ ಶಕ್ತಿಯನ್ನು ಕೊಡ್ತಾಳೆ. ಭಾಳ ವಿಶೇಷವಾಗಿ ಯಾದೇವಿ ಸರ್ವಭೂತೇಷು ಸಿದ್ಧಿಮಾತ್ರಾಯೇ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿಯನ್ನು ಆರಾಧನೆಯನ್ನು ಮಾಡಬೇಕಾದ್ರೆ ಭಾಳ ವಿಶೇಷವಾಗಿ ಸಹಸ್ರ ಶೀರ್ಷ ಚಕ್ರವನ್ನು ಆಡಳಿತ ಮಾಡ್ತಕ್ಕಂಥದ್ದು ಸಿದ್ಧಿದಾತ್ರಿಯ, ಸಪ್ತ ಚಕ್ರವನ್ನು ಆಡಳಿತ ಮಾಡ್ತಕ್ಕಂಥದ್ದು ಸಿದ್ಧಿದಾತ್ರಿಯ ತತ್ವ. ಮೆಲಗಿ ಈ ದಿನ ರೆಡ್ ಆರ್ ಪರ್ಪಲನ್ನು ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ.
ಓಂ ಸಿದ್ಧಿದಾತ್ರೇ ನಮಃ ಮಂತ್ರಗಳಿಂದ ಆ ತಾಯಿಯನ್ನು ಆವಾಹನೆಯನ್ನು ಮಾಡಿ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ, ಮಂತ್ರಸಹಿತವಾಗಿ ಸಿದ್ಧಿಯನ್ನು ಅಂದರೆ ಸಿದ್ಧಿದಾತ್ರಿಯನ್ನು ಯಾ ದೇವಿ ಸರ್ವಭೂತೇಷು ಸಿದ್ಧಿ ಮಾತ್ರ ಯೈ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಮಂತ್ರಗಳಿಂದ ಪೂಜೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ನಾನಾ ರೀತಿಯಾದಂಥ ಜನ್ಮ ಜನ್ಮಾಂತರದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ತಾಯಿ ಶಕ್ತಿಯನ್ನು ಕೊಡ್ತಾಳೆ. ಮೆಲಗಿ ಸಪ್ತಚಕ್ರಗಳನ್ನು ಹೇಗೆ ನಾವು ನಮ್ಮ ಅಧೀನದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಶಕ್ತಿ ನಮಗೆ ಲಭ್ಯತೆ ಆಗುತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.